ಊರಿಗೆ ಬರೋ ಪ್ಲ್ಯಾನಿಂಗ್ ನಡ್ದದ್ರಿ, ಬಟ್ ಏನಾಗ್ತದೋ ಗೊತ್ತಿಲ್ಲ. Thank you Mikku. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಎಲ್ಲ? ನಾ ರಾತ್ರಿಗೆ ಎಲ್ಲ ಕೆಲಸ ಮಾಡಿ ಮುಕ್ಕೋತನ. ನನ್ನ ಹಾಲತ್ ಫುಲ್ ಖರಾಬ್ ಐತ್ರಿ. ನನ್ನ ಕಾಲು ಇಷ್ಟು ಬ್ಯಾನಿ ಕೊಳ್ಳತ್ತದ್ರಿ, ನನ್ನ ಕಾಲು ಇಷ್ಟು ಬ್ಯಾನಿ ಕೊಳ್ಳತ್ತದ, ಏಕ್ದಮ್ ಭಯಂಕರ ಬ್ಯಾನಿ ಕೊಳ್ಳತ್ತದ ನೋಡಿರಿ ಫ್ರೆಂಡ್ಸ. ಏನು ದೋಸೆ ಮಾಡಿಲ್ಲ, ಪೋಸ ಮಾಡಿಲ್ಲ ನೋಡ್ರಿ. ಇಲ್ಲಮ್ಮ, ಬೆಳಗ್ಗೆ ಪಾಪಕ್ಕೆ ಅದೇ ರಾತ್ರಿದು ಏನಂತಾರೆ ಇದು ಬೆಳಗ್ಗೆ ಚಪಾತಿ ಮಾಡಿದ್ದೆ, ಮತ್ತಂದ್ರೆ ರಾತ್ರಿಗೆ ಒಂದು ಸಬ್ಸಿ ಪಲ್ಯ ಮಾಡಿದಲ್ಲ, ಅದೇ ಕೊಟ್ಟು ಕಳ್ಸೀನಿ ಎರಡು ಪರ್ಗಳಿಗೆ. ಪಾಪ ಅವ್ರ ಪಪ್ಪ ಅಂತೂ ತೊಗೊಂಡು ಹೋಗ್ಲಿಲ್ಲ.
ठीक है।
ನಮ್ಮ ಮನ್ಯಾಗಿಂದ ಎಲ್ಲ ಕೆಲಸ ಈಗ ರೀ, ಎಲ್ಲ ಅಲ್ಲಿದೆಲ್ಲ ಸ್ಕೂಲಿಗೆ ಹೋಗೋದು. ನನ್ನ ಕಾಲು ರೀ ಹಿಂಗೆ ಬಾತೇವ್ರಿ, ಹಿಂಗೆ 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 ಫುಲ್ ಬಾತಿ ಸಟ್ಟ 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 ಹುಟ್ಲಿಕತ್ತವ್ರಿ. ಸಂತೋಷ ಅಲ್ಲದನ ಇನ್ನೊಂದು ಏನೋ ಸ್ವಲ್ಪ ಸಾಲ ಆದ್ರೆ ಆಗ್ಲಕ್ಕ ನಾನು ಹಿಂಗೆ ಫಸ್ಟ್ ಊರಿಗೆ ಕಳಿಸ್ತೀನಿ ಅಂತ ಕೇಸಿನ್ರ ಅಂದು ಹೋಗ್ಬಿಟ್ಟಾರ ಅವರು. ಜರನೂ ನಡ್ದಾಡಕ್ಕೆ ಬರಲ್ಲಾಗ್ಯದ್ರಿ. ಜರ ನಡ್ದಾಡಿದ್ರೆ, ಜರ ಏನರೇ ಮಾಡಿದ್ರೆ ಫುಲ್ ಕಾಲನ್ನ ಪೂರ ಬಾತ್ ಬಿಡ್ಲಕತ್ತದ್ರಿ. ರಾತ್ರಿ ಬಾಂಡೆ ತೊಳಿಬೇಕಂದ ಪೂರ ಮೀರ್ತು, ಪೂರ ಮೀರನ ಸಂತೋಷ ಅಲ್ಲತ್ತನ ಬ್ಯಾಡ ಬೇಕಾ ಸುಂಗಪ್ಪ ಮಕ್ಕೊಂದನ್. ಬಾಂಡೆ ಪಿಂಡ ಎಲ್ಲ ಅಲ್ಲೇ ಬಿದ್ದಾವ, ಕಸ ಗುಡ್ಸಿಲ್ಲ, ಹಾಸ್ಗೆ ತೆಗ್ದಿಲ್ಲ, ಏನೂ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ್. ನಾ ಕಾಲು ಅನ್ನೋದು ಪೂರ ತ್ರಾಸ ಕೊಡ್ತ ಝುಂಡುವ ಮರ್ಚಿ ಗೋಲಿ ನುಂಗ್ ಮುಕ್ಕೊಂಡ್ಬಿಟ್ಟಿದ್ರಿ ನಾ. ಚಾ ರಸ್ ತಿಂದಾರ ನೋಡ್ರಿ ಎಲ್ಲರೂ. ಇವ್ನಿಗೆ ಎರಡು ಚಪಾತಿ ಮಾಡೀನಿ, ಅವನಿಗೆ ಎರಡು ಚಪಾತಿ ಮಾಡೀನಿ ನೋಡ್ರಿ. ನಾ ಏನು ಊಟ ಇಲ್ಲ, ತಿಂಡಿ ಇಲ್ಲ, ನಂದು ಏನೇ ಇಲ್ಲ ನೋಡ್ರಿ. ಭಾಳ ತ್ರಾಸ ಕೊಡ್ಲತ್ತದಪ್ಪ. ಅದಕ್ಕೆ ಅಂತಾರೆ ನಮ್ಮವರು ತಮ್ಮವ್ರು ಇರ್ಬೇಕು ಕಷ್ಟ ಕಾಲದಾಗ ಅಂತ. ಊರು ಬಿಟ್ಟು ಊರಾಗಿದ್ದರೆ ಇದೇ ಪರಿಸ್ಥಿತಿ ನೋಡ್ರಿ. ಸಂತೋಷ್ನು ಆಫೀಸ್ ಬಿಡಪ್ಲಿಲ್ಲ, ಅವ ಆಫೀಸ್ ಬಿಟ್ರೆ ಅದನ್ನು ಒಂದು ಪ್ರಾಬ್ಲಮ್. ಅದ್ರಾಗ ಬೇರೆ ಈಗ ಹಬ್ಬ ಹೊಂಟದಲ್ರಿ, ಸೇಲ್ಸ್ಗಳೆಲ್ಲ ಭಾಳ ಅವ ರೀ, ಅದಕ್ಕೋಸ್ಕರ ಅದನ್ನು ಪ್ರಾಬ್ಲಮ್ ರೀ ಫ್ರೆಂಡ್ಸ್. ಇಷ್ಟು ತಲೆ ಖರಾಬ್ ಆಗ್ಲತ್ತದ್ರಿ, ಫುಲ್ ಟೊಂಕ ಕೈ ಕಾಲು ಎಲ್ಲ ಹರಿಲಿಕತ್ತಾವ ರೀ ಒಂದು ಸೋನು. ಏನು ಮಾಡಲಿ ಈಗ? ಬಿಸಿ ಬಿಸಿ ನೀರಿನ ಮೈ ತೊಕ್ಕೊಂಡು ಮತ್ತೆ ಅದು ಗಪ್ಪಾಗಿ ಮಾಡ್ಬೇಕು ರೀ ಕೆಲಸನ. ಸಂತೋಷ ಅಂದಾನ, ಏನು ಕೆಲಸ ಮಾಡಬೇಡ, ಹೊರಗಿನ ತಂದು ಉಣ್ರಿ, ಪಾರ್ಗಳು ಬಂದ್ಬೇಕು ಅವ್ರಿಗೆ ಹಚ್ಚು, ನಾ ಸಂಜೆಗೆ ಬಂದು ಎಲ್ಲ ಮಾಡ್ತೀನಿ ಅಂತಂದಾನ. ಏನು ಮಾಡಬೇಕು ನೋಡ್ರಿ. ರೇಣುದಿ ಅಂದ್ರೆ ದಾಲ್ ಪಕೋಡ ಮಾಡಿ ಅಂತ ನಂಗೆ ಆರಾಮಿದ್ದಿಲ್ಲ ಅಂದಲ್ರಿ, ಬರಾಗ ತೊಗೊಬಂದಾಳ ಕ್ಲಾಸಿಗೆ ಬರಾಗ. ನಾ ಬರಲ್ಲವ ಕ್ಲಾಸಿಗೆ ತಂದಿದ್ದಕ್ಕೆ. ಮತ್ತು ಈಗಿನ ಮಿಕ್ಕಣ ಬಂದನಲ್ರಿ, ಈಗ ಮಿಕ್ಕು ಹೋಗಿ ತೊಗೊಂಡು ಬಂದು ಈಗ ತಿನ್ಕೋದು ಕುಂತಾನ ನೋಡ್ರಾಗ. Thank you aunty ವಿಡಿಯೋದಾಗೆ.
Thank you aunty.
ತಿನ್ನು ತಿನ್ನು.
ನೋಡ್ರಿ, ನಾ ರಾತ್ರಿ ಬಾಂಡೆ ತೊಳೆದಿಲ್ಲ ನೋಡ್ರಿ. ನೀರ ಕುಕ್ಕರ್ಸ್ಕೆಸಿಂದ ತಳಗೆ ಇಟ್ಟುಬಿಟ್ಟಿದೆ, ಯಾಕಂದ್ರೆ ಸಿಂಕ್ನಾಗ ನೀರು ತುಂಬ್ಲಿತ್ತಿದ್ದು ಕುಡ್ಲಿಕ್ಕೆ ನಾನು. ಇವು ನೋಡ್ರಿ, ನೀರು ತುಂಬಿಟ್ಟಿದೆ, ಯಾಕಂದ್ರೆ ಸ್ನಾನ ಮಾಡೋ ಸಲುವಾಗಿ ಇಲ್ಲೇ ಇಂಡಕ್ಷನ್ ಮ್ಯಾಗ ಗರಂ ಮಾಡ್ತೀನಲ್ರಿ, ಅದಕ್ಕೋಸ್ಕರ ತುಂಬಿಟ್ಟಿದ್ದೀನಿ ನಾನು. ಇಲ್ಲಿ ನೋಡ್ರಿ, ಬ್ಯಾಳಿ ನೆನೆ ಇಟ್ಟುಬಿಟ್ಟಿದ್ದೆ ನಾನು. ಒಂದಿಷ್ಟು ಸಾಂಬಾರದು ಮಾಡಬೇಕೆಲ್ಲ ಮಾಡ್ಬೇಕಂತ. ಈಗ ರಸ, ಬೆಲ್ಲಣ್ಗಿ ಗಿಲ್ಲಣ್ಗಿ ಎಲ್ಲ ಇಲ್ಲೇ ಬಿದ್ದಾರ. ನಾನು ಏನು ಏನು ತೆಗ್ದಿಲ್ಲ ನೋಡ್ರಿ, ನಾನು ಹಾಗೆ ಮಕ್ಕೊಂಡಿದ್ದೆ ಹಂಚಿ ಹಂಚಿಗ. ದೋಸೆ ಹಿಟ್ಟು ಹೆಂಗದ ಹಾಗೆ ಅದ ನೋಡ್ರಿ. ಈಗ ಈಗ ಇವೆಲ್ಲ ಕೆಲಸ ಮಾಡ್ಬೇಕು ನೋಡ್ರಿ. ನಾ ಈಗ ಯಾವಾಗ ಮಾಡಲಿ ಅನ್ನೋದೇ ಗೊತ್ತಾಗಲ್ಲ. ಕಾಲು ಭಾಳ ಬೆನಿಗೊಳ್ತದೆ.
ಈಗ ಮಮ್ಮಿಗೆ ಬಾಂಡೆ ತಿಕ್ಲತ್ತಳ.
ಆರಾಮ್ ತಪ್ಪಲಿ ಬಿಡ್ಲಿ, ಕೆಲಸ ಅಂತೂ ಮಾಡಲೇಬೇಕಲ್ರಿ ಫ್ರೆಂಡ್ಸ್, ಹೌದಲ್ಲ? ಸೊ ಈಗ ಸವ ಎಲ್ಲಿ ಸವಾಗ ಅಲ್ಲಿ ಸವ ಮತ್ತಂದ್ರೆ ಅನ್ನಕ್ಕೆ ಇಟ್ಟಿನ್ರಿ, ಮತ್ತಂದ್ರೆ ಸಾರಿಗೆ ಇಟ್ಟಿನ್ರಿ ನಾನು. ದೋಸೆ ಏನೋ ಮಾಡತ್ತಿಲ್ಲ, ಫ್ರಿಜ್ನಾಗ ತೆಗೆದು ಇಟ್ಬಿಟ್ಟೇನ್ರಿ ಹಿಟ್ಟ. ನನ್ನ ಕೈಲಿ ಆಗಲ್ಲ, ನಂಗೆ ನಿಂದ್ರಲಕ್ಕ ಆಗಲ್ಲ.
ನೋಡ್ರಿ, ಭಾಂಡ್ಯ ತಿಕ್ಕದ್ ಕಾರ್ಯಕ್ರಮ ನಡೀಲಿತ್ತದ.
ಫೈನಲಿ ಮುಗೀತ್ರಿ. ಈ ಸಾಧು ಅಂದ್ರೆ ಸಾಕೈತೆ ನನಗೆ ಪೂರಾ ದಮ್ಮಿಗೆ ಬಂದ್ರಿ. ನಾಗ ಅಲ್ಲೆಲ್ಲ ಕಟ್ಟಿ ಮ್ಯಾಗಿಂದೆಲ್ಲ ತೆಗೆದಿರ್ತೀನಿ. ಅನ್ನನೂ ಮಾಡೀನಿ ರೀ. ಮತ್ತು ನೋಡ್ರಿ, ಬ್ಯಾಳಿ ಸಾರು ಭಾಣೆ ಹೊಡ್ಕೊಂಡಿನಿ. ಯಾಕಂದ್ರೆ ಪೂರಾ ಬೊಗಣಿ ತುಂಬ್ಯದ ಅದು. ನೋಡ್ರಿ, ಇಬ್ರು ನೋಡ್ರಿ ಸುಮ್ಮನೆ ಇಲ್ಲಿ ಅಡ್ಡಾಗ್ಯಾರ, ಫೋನ್ ನೋಡ್ಕೋತ ಕುಂತಿರು. ನಾನು ನೋಡ್ರಿ ಎಲ್ಲ ಕೆಲಸ ಮುಗಿಸ್ಕೊಂಡು, ಭಾಂಡೆ ಗಿಂಡೆ ಎಲ್ಲ ತೊಳ್ಕೊಂಡು ಮಾಡ್ಕೊಂಡು ನೋಡ್ರಿ, ಅಡುಗೆ ಮಾಡ್ಕೊಂಡು ಅನ್ನ ಸಾರು. ನಾನು ಈಗ ಸ್ನಾನ ಅದು ಮಾಡ್ಕೊಂಡು ಬಂದೀನಿ. ಈಗ ಊಟ ಮಾಡ್ತೀವಿ ರೀ. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಮ್ಮಿ. ಅನ್ನ ಸಾರು ಅದೆಲ್ಲ ಊಟದಾಗ. ಹ್ಞೂ, ಸಣ್ಣಪ್ಪ ಅರಪ್ಪ ಬಾರಪ್ಪ ಬುಲ್ಲೋ ಕುಸು ಬಾರು ಬಾರು ಹೋಗು. ನೋಡ್ರಿ, ಈಗ ಅನ್ನ ಸಾರು ಮಾಡೀವಿ. ಅನ್ನ ಸಾರು ಊಟ ಮಾಡ್ತೀವಿ ಮೂರು ಜನ.
ಈಗ ನಾ ಟ್ಯೂಷನ್ ಹೋಗ್ತೀನಿ. ನಾ ತೊಗೊಂಡೆ ನೋಡ್ರಿ ಎಲ್ಲ. ಹೋಗಂಬಾಲಿ. ಮಮ್ಮಿಗೆ ಆರಾಮ್ ತಪ್ಪದ ನೋಡ್ರಿ, ಮಮ್ಮಿ ಮಕ್ಕೊಂಡಾಳ.
ನಮಿಕ್ಕು ನೋಡ್ರಿ, ಟ್ಯೂಷನ್ಗೆ ಹೋಗ್ಬಂದು ಮೆಕ್ಕಿ ತೆಗಿಸಲಿ ಬಂದು ಗಟ್ಟ ಶಾಣ ಖುಷಿ ನೋಡ್ರಿ. ಈಗ ಮೆಕ್ಕಿತನಿಗೆ ಒಂದರದಾಗ ಎರಡು ಮಾಡು, ಕುಕ್ಕರ್ದಾಗ ಹಾಕಿ ಮೂರು ಸೀಟಿ ಮಾಡು, ಓಕೆನಾ? ನೀ ಕುಕ್ಕರ್ ತೊಗೊಂಬನ ಹೇಳ್ತೀನಿ. ಯಪ್ಪ, ನನ್ನ ಹಾಲತ್ ಭಾಳ ಖರಾಬ್ ಆಗ್ಯದ ನೋಡಿರಿ ಫ್ರೆಂಡ್ಸ್. ಇದ್ರೆ ಸಂತೋಷ್ ಸಿಟ್ಟಿಗೆ ಬಂದು ಸೀದಾ ನಿಂಗೆ ಊರಿಗೆ ಕಳಿಸ್ತೀನಿ ಅಂತ ನಿಂತು ಬಿಟ್ಟಾನೆ. ಕಾಲು ಭಾಳ ಅಂದ್ರೆ ಭಾಳ ಬ್ಯಾನಿ ಕೊಡ್ಲಕತ್ತಾವ ರೀ. ಎಲ್ಲರಿಗೆ ಅನ್ನಿಸ್ತದ, ಈಗೇನು ಮನ ಚಂದ, ಈಗೇನು ವಿಡಿಯೋ ಮಾಡ್ತಾಳೆ ನಕ್ಕೋತ. ನನಗೆ ಎಲ್ಲರೂ ಅಂದ್ರೆ, ಕೆಲವೊಂದು ಜನರು ಫೋನ್ ಪರ್ಸ್ನಲಿ ಅಂದಾರ. ನಾ ಚಂದ ಇದ್ದಾಗ ನಾ ವಿಡಿಯೋಸ್ ಮಾಡ್ತೀನಿ ರೀ ಫ್ರೆಂಡ್ಸ್. ನಾ ಚಂದ ಇರ್ಲಾರ್ದ ಹೆಣ ಬಿದ್ದಂಗೆ ಬಿದ್ದೇ ಬಿಡ್ತೇನೆ ನೋಡಕ್ಕೆ ಹೆಂಗದ ರೀ. ಎಷ್ಟು ತಲೆ ಖರಾಬ್ ಆಗ್ಲತ್ತದ ರೀ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ.
ಭಾಳ ಕಾಲು ಹರಿಲಿತ್ತವ್ರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಸಟ್ಟು ಸಟ್ಟು ಹೊಡ್ಲಿಕತ್ತಾವ ಕಾಲು. ಇಟ್ಟು ಕೂದಲು ಅದ ನೋಡಿ, ಅದ್ರ ಮ್ಯಾಗ ಸೊಪ್ಪಿ ಇಟ್ಟು ಚಂದ ಸಾಫ್ ಮಾಡಿ ಇದ್ರಾಗ ಹಾಕಿ ಒಂದು ನೀರಾಗ ತೊಳೆದು ಇದ್ರಾಗ ಒಂದು ಸ್ಪೂನ್ ಉಪ್ಪು ಹಾಕಿ ಮೂರು ಸಿಟಿ ಮಾಡಿಸ್ಕೊ. ನಾ ಹೇಳ್ತೀನಿ ಅದು ನಿನಗೆ. ಹಂಗೆ ಮಾಡಬಾರ್ದಪ್ಪು, ತೆಗಿ ಒಂದೊಂದು ಮಾಡಿ ಕೂದಲು. ಹಾಕಂಗ.
ಈಗ ಮಮ್ಮಿ ಈಗ ಮೆಕ್ಕೆತೆನಿ ಮಾಡ್ಲತ್ತಾಳ ನಮ್ಮ ಸಲುವಾಗ.
ಮೆಕ್ಕೆತೆನೆ ಮಾಡ್ತೀನಿ, ಮೆಕ್ಕೆತೆನೆ ಕುದಿಸಲತ್ತೀನಿ.
ಆ ಮೆಕ್ಕೆತೆನಿ ಕುದಿಸ್ಲತ್ತಾಳ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಮೆಕ್ಕಿತನಿ ಕುದ್ಸಳ, ಇನ್ನ ತಿಲ್ಲತ್ತೀನಿ ನೋಡ್ರಿ.
ತೆಗೆದುಕೊಳ್ಳತ್ತೀನಿ, ಶಿಸ್ತಿನತ್ತ ತಿಂದು ಇಬ್ರು ಓದ್ಕೋತ ಕುಂದರಿ. ಇಲ್ಲಾಂದ್ರೆ ಸುಮ್ಮನೆ ಹೋಳಿಗೆ ಹಾಕ್ತೀನಿ ನೋಡಿ. ತೆಳಗ ಸುಮ್ಮನೆ ಪಾರ್ಗಳು ಯಾಕೋ ಏನೋ ಸೊಸೈಟಿದಾಗ ಜಗಳ ಜಗಳ ಮಾಡ್ಲಕತ್ತಾರ, ಒಂದಕ್ಕೊಂದು ಹೊಡೆದಾಡೋದು ಮಾಡೋದು.
ಇವತ್ತು ಜಗಳ ಆಡಿಯೋದ ನಂಗೆ ಗೊತ್ತಿಲ್ಲ.
ಹ್ಞೂ, ಸುಮ್ಮನೆ ಅವೆಲ್ಲ ನಮಗೆ ಕಿರಿಕಿರಿ, ನಮಗೆ ಬಗೆಹರಿಯಲ್ರಿ ಅವೆಲ್ಲ. ಅವು ಬ್ಯಾಡೇ ಬೇಡ. ಏನಾಯ್ತು, ಕೆಲಸ ಆಗ್ತದಿಲ್ಲ ಇಬ್ರಿಗೆ? ಇಬ್ರಿಗೆ ಕೆಲಸ ಇದೆ, ಇದೇ ನಿಂತೆ ಬೀಳ್ತಾವ ಇಬ್ರಿಗೆ. ಇಲ್ಲ ಅಂದ್ರೆ ಇವಾಗ ಮಸಾಲೆ ಇಟ್ಟಿ ನೋಡ್ರಿ, ಯಾವ ಜೊತೆ ತಿಂತೀರಿ ತಿನ್ರಿ ಇಬ್ರು. ಹ್ಞೂ ಹ್ಞೂ ತಿನ್ನ.
ಈಗ ಮಮ್ಮಿಗೆ ಹಾಗಲಕಾಯಿ ಕಟ್ ಮಾಡ್ಲತ್ತಾಳ.
ಯಾಕಂದ್ರೆ ಸ್ವಲ್ಪ ಬ್ಯಾಳಿ ಸಾರು ಅದಲ್ರಿ, ಸ್ವಲ್ಪ ಬ್ಯಾಳಿ ಸಾರು ರೈಸ್ ಅದ ಐತೆ, ಒಂದಿಷ್ಟು ಹಾಗಲಕಾಯಿ ಫ್ರೈ, ಒಂದಿಷ್ಟು ಚಪಾತಿ ಮಾಡ್ಬಿಡ್ತೀನಿ ಫ್ರೆಂಡ್ಸ್ ಸಂಜೆ ಊಟಕ್ಕೆ.
What's happening, mummy? हाँ, बोलो, क्या हो रहा है यहाँ?
ನಿಂತರೆ ಕೆಲಸ ಮಾಡೋದಾಗಲಾಗ ಸುಮ್ಮ ಕೂತಲ್ಲ ರೀ, ಕೆಲಸ ಮಾಡ್ಕೋತೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳತ್ತೀನಿ, ಮತ್ತಂದ್ರೆ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಖಾರ ಕುಟ್ಟಿಡ್ಲತ್ತೀನಿ ಫ್ರಿಜ್ನಾಗ. ಬೈ ಚಾನ್ಸ್ ನಾವು ಊರಿಗೆ ಗಿರಿಗೆ ಹೋದೆವು ಅಂದ್ರೆ ನಿಮ್ಮ ಪಪ್ಪಾಗೆಲ್ಲ ಬೇಕಲ್ಲ. ಸೊ ಮತ್ತಂದ್ರೆ ನೋಡ್ರಿ, ಹಾಗಲಕಾಯಿ ಪಲ್ಯ ಮಾಡಬೇಕು ನಾನೀಗ. ಇವೆಲ್ಲ ಜಲ್ದಿ ಜಲ್ದಿ ಮಾಡ್ಕೋತೀನಿ ರೀ. ಇಬ್ರು ಓದ್ಕೋತ ಕುಂದ್ರಿ ಮಮ್ಮ. ನೋಡ್ರಿ ಈಗ ಇಬ್ರು ಸಾಬಾರಲ್ಲಿ ಮ್ಯಾಗ ಓದ್ಕೋತ ಕೂತಾರ. ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಬೆಳ್ಳುಳ್ಳಿ ಸುಳೋ ಕಾರ್ಯಕ್ರಮ ನಡ್ದದ ನೋಡ್ರಿ ನಮ್ಮ ಮನ್ಯಾಗ. ಇಷ್ಟು ಇದು ಸೊಪ್ಪಿ ತೆಗಿಲಿಕತ್ತೀನಿ ರೀ ಕುತ್ತಿಗೆ ಸೀರ. ಇವಕ್ಕೂ ಇನ್ನೂ ತೆಗಿಬೇಕು. ಈಗ ಜಲ್ದಿ ಜಲ್ದಿ ಬಿಸಿ ತೆಗೆದು ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತೀನಿ. ಮೆಣ್ಸಿನ್ಕಾಯಿನೂ ಪೀಸ್ಬೇಕ್ರಿ ನಾ ಇನ್ನು. ಅಡುಗೆ ಮಾಡ್ಬೇಕು, ಎಲ್ಲ ಮಾಡ್ಬೇಕು ರೀ, ಜಗ್ಗಿ ಕೆಲಸ ಅದ. ನೀವು ಕಮೆಂಟ್ನಾಗ ಹೇಳಕತ್ತಿದ್ರಿ, ಅಕ್ಕ ನೀವು ಜರ ವೆಜ್ ಅದು ಉಣ್ರಿ, ಹಬ್ಬ ಹುಣ್ಣಿ ಇದ್ದಾಗ್ರಿ, ಶ್ರಾವಣ ಇದ್ದಾಗ್ರಿ ಜರ ನಾನ್ ವೆಜ್ ತಿನ್ನೋದು ಬಿಡ್ರಿ ಅಂತ ಕೇಸಿನ. ಈಗ ವಿಡಿಯೋದಾಗ ಎಲ್ಲನೂ ಹೇಳ್ಕೊಕ್ಕಾಗಲ್ಲ ರೀ ಸಿಸ್ಟರ್, ಹೌದಲ್ರಿ? ತೋ ಈಗ ನಾನು ನಿಮಗೆ ಏನಂತ ಹೇಳ್ಯಾರ, ಏನು ಹೇಳ್ಬೇಕು ಅನ್ನೋದೇ ಅರ್ಧ ಟೆನ್ಷನ್ ನನಗೆ, ಅರ್ಧ ಆರಾಮ್ ತಪ್ಲತ್ತಿದೆ ನೋಡ್ರಿ ಇದ್ರ ಕಾಲಾಗೆ, ನಾನ್ ವೆಜ್ ಕಾಲಾಗೆ. ನಮ್ಮ ಮನ್ಯಾಗ ಇವ್ರೆಲ್ಲರಿಗೆ ಹೇಳಿ ಹೇಳಿ ನಾ ದಮ್ಮಿಗೆ ಬಂದ್ಬಿಟ್ಟೀನಿ. ಬಟ್ ಇವ್ರು ಒಟ್ಟ ಕೇಳಲ್ಲ. ಎಲ್ಲರ ಮನೆ ಸಣ್ಣ ಪುಟ್ಟ ಜಗಳ ನಡೀತಾವ್ರಿ, ನಿಮಗೆಲ್ಲ ಗೊತ್ತಿದೆ, ಹೌದಿಲ್ಲ? ಯಾರು ಪ್ರೊಫೆಷ್ನಲಾಗಿ ಪರ್ಫೆಕ್ಟಾಗಂತೂ ಯಾರೂ ಇಲ್ಲ ರೀ, ಹೌದಿಲ್ಲ?
ಈಗ ಸಂತೋಷ್ ಕೇಳಲಿಲ್ಲ ಅಂದ್ರೆ ನಾನು ಏನು ಮಾಡಲಿ ಹೇಳಿ ನೋಡಮ್ರಿ. ಅವ ಉಣೋದೇ ಒಂದು ಚಪಾತಿ ಇಲ್ದರೆ ಎರಡು ಚಪಾತಿ, ಅದ್ರಾಗೆ ಅವ ನಕ್ರ ಮಾಡ್ತಾನೆ ಸಿಕ್ಕಾಪಟ್ಟೆ. ನಾ ಅದು ಅಲ್ಲ, ನಾ ಇದು ಅಲ್ಲ, ಇದು ತಿನ್ನಲ್ಲ, ನಾ ಅದು ತಿನ್ನಲ್ಲ ಮಾಡ್ಕೊತಿರ್ತಾನೆ. ನಾ ಏನು ಮಾಡಲಿ ಹೇಳಿ ನೋಡಮ್ಮ, ಹೌದಿಲ್ಲ? ಅವ್ನಿಗೆ ಎಷ್ಟು ಸಲ ಅಂದಿನಿ, ಸುಮ್ಮ ಹೊರಗೆ ಉಂಡು ಬಾರಪ್ಪ ನೀ ಅಂತ ಕೇಸಿನ. ಮತ್ತು ಆಪ್ಷನೇ ಇಲ್ಲಲ್ರಿ, ಸುಮ್ಮನೆ ಹೊರಗೆ ಉಂಡು ಬಾರಪ್ಪ ಅಂತ ಅಂದ್ಬಿಡ್ತೀನಿ ರೀ ನಾ. ಈಗ ಎಲ್ಲಾನೇ ಹೇಳ್ಕೊತ ನಿಂತೇವು ಅಂದ್ರೆ ನೋಡ್ರಿ ಫ್ರೆಂಡ್ಸ, ಎಲ್ಲ ಅರ್ಗಿಸ್ಕೊಂಡು ಆಗ್ಬೇಕಲ್ರಿ ಎಲ್ಲರಿಗೆ, ಹೌದಲ್ಲ? ತೊ ಬ್ಯಾಡೇ ಬ್ಯಾಡ ಅಂತ ಕೇಸಿನ ಸುಮ್ಗಪ್ಪ ಬಿಟ್ಬಿಟ್ಟೆ ನೋಡ್ರಿ ನಾ. ನಾನ್ ವೆಜ್ ಕಾಲ ನಮ್ಮ ಮನೆ ಸಿಕ್ಕಾಪಟ್ಟೆ ಜಗಳ ಆಡ್ತದೆ ರೀ. ಮಂದಿ ಕೈಲಾಗ, ಮಂದಿ ಮನ್ಯಾಗ ತೊಗೊಂಬಂದು ಜಗಳ ಆಡಿದ್ರೆ ನಾ ತರಬೇಡ ಅಂತ ಜಗಳ ಆಡ್ತೀನಿ ರೀ ನಮ್ಮ ಮನ್ಯಾಗ. ಸಂತೋಷ್ ಬ್ಯಾಡ, ಮಕ್ಳಿಗೆ ರಾಟಿ ಬಿದ್ದು ಬಿಡ್ತದ, ಇದೇ ಕಂಟಿನ್ಯೂ ಆಯ್ತದ, ನಾಳೆ ಸಿಚುವೇಶನ್ ಎಲ್ಲ ಭಾಳ ಖರಾಬ್ ಆಗ್ತದ ಅಂತ ಕೇಸಿನ. ಸೊ ನೀವೆಲ್ಲ ಕಮೆಂಟ್ನಾಗ ಹೇಳತ್ತೀರ, ಅದ್ರ ನಿಂತ ನಿಮಗೆಲ್ಲ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಅಲ್ಲತ್ತದ ಅಂತ. ನನಗೂ ಅರ್ಥ ಅಲ್ಲತ್ತದ, ಯಾಕಂದ್ರೆ ಏನು ಪಾಲ್ಸಲಿ ಆಗಿವ್ರಿ, ಭಯ ಭಕ್ತಿ ಅನ್ನೋದು ಏನೂ ಉಳ್ಕೊಂಡೇ ಬಿಟ್ಟಿಲ್ಲ ರೀ ಫ್ರೆಂಡ್ಸ್. ಒಬ್ಬರು ಮಾಡೋದ್ರಿಂದ ಏನೂ ಆಗಲ್ಲ, ಹೌದಿಲ್ಲ? ಚಪ್ಪಲಿ ಬಾರಿಸ್ಬೇಕಂದ್ರೆ ಎರಡು ಕೈಲೇ ಬಾರಿಸ್ಬೇಕಂತ, ಒಂದೇ ಕೈಲೇ ಬಾರಿಸಿದ್ರೆ ಏನೂ ಬಾರಂಗಿಲ್ಲ, ಹೌದು? ಭಾಳ ತಾಪ್ ಬರ್ತದ್ರಿ, ಆದ್ರೆ ಏನು ಮಾಡಿರ್, ತಾಳ್ಕೊಂಡು ಸುಮ್ಮ ಗಪ್ಪ ಕುಂದಿರ್ತೀನಿ ನೋಡ್ರಿ ಅಷ್ಟೇ, ಮತ್ತೇನಿಲ್ಲ.
ಮಮ್ಮಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಲತ್ತಿದ್ದೇನು? ಓಹ್.
ನೋಡ್ರಿ ಫ್ರೆಂಡ್ಸ್, ಈಗ ನಾನು ಹಾಗಲಕಾಯಿನೂ ಕಟ್ ಮಾಡೀನಿ. ಹಾಗಲಕಾಯಿ ಫ್ರೈ ಮಾಡೋ ಸಲುವಾಗ ಅದ್ರ ಸಲುವಾಗಿ ಟಮಾಟೆ ಉಳ್ಳಾಗಡ್ಡಿನೂ ಕಟ್ ಮಾಡಿಟ್ಟಿನಿ. ಇದ್ರಾಗ ಅಂದ್ರೆ ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಈಗ ಪೀಸ್ನು ಇಟ್ಬಿಟ್ಟಿನಿ. ಮತ್ತಂದ್ರೆ ಇಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ನಾನೀಗ ಏನು ಮಾಡ್ತೀನಿ, ಈಗ ಹಾಗಲಕಾಯಿ ಫ್ರೈ ಮಾಡ್ಕೋತ ಈಗ ಚಪಾತಿಗೆ ಹಿಟ್ಟನ್ನು ನಾದ್ಕೋತೀನಿ. ಜಲ್ದಿ ಕೆಲಸ ಆಗ್ತದೆ, ಹೌದಲ್ರಿ?
ನೋಡಿ, ಅದಾಗ ಮಮ್ಮಿಗೆ ಬಾಂಡೆ ತೊಳಿತಾಳ.
ಭಾಂಡೆ ತೊಳಿತೀನಿ ನೋಡ್ರಿ ನಾ. ಚಪಾತಿ ಹಿಟ್ಟನ್ನು ಹಾಕೋಬೇಕು. ಆ ಕಡೆ ಹಾಗಲಕಾಯಿ ಫ್ರೈ ಮಾಡಿ ಇಟ್ಬಿಟ್ಟಿನಿ. ಇಲ್ಲಾಂದ್ರೆ ಪೆಹ್ಲೆ ಹಿಟ್ಟು ನಾದ್ಕೊಂಡು ಆಮೇಲೆ ಭಾಂಡೆ ತೊಳಿತೀನಿ.
ಏನು ಮಾಡ್ಲತ್ತಿ ಮಮ್ಮಿ?
ಅಡುಗೆ ಮಾಡತ್ತೀನಪ್ಪ.
ಇಲ್ಲ, ಅಡಿಗೆ ಮಾಡ್ಲತ್ತಿ ನನ್ನ ಸಲುವಾಗ, ನನ್ನ ಸಲುವಾಗ.
ಏನು ಸಲುವಾಗ?
ಬ್ಯಾಳಿ ಅದಲ್ಲ.
ಏನು ಸ್ಪೆಷಲ್ ಮ್ಯಾಗಿನೇನು ಬಂದಿದೆ?
ಅರೆ, ಅದ ಏನು ಮಮ್ಮ? ಹಾಂ, ಅದ.
ಉಣಬೇಕು.
ಅರೆ, ನನಗೆ ಚಂದ ಅನ್ಸಲ್ಲ.
ಎಲ್ಲ ಚಂದ ಅನಿಸ್ತಾ ಚಿಕ್ಕು, ಇಲ್ಲಾಂದ್ರೆ ಸುಮ್ಮನೆ ಬಡಿತೀನಿ, ಸುಮ್ಮನೆ ಬಡಿಸ್ಕೋತ ನೋಡಿ ನೀ. ತಲೆ ಖರಾಬ್. ನೋಡಿ, ಹಾಗಲಕಾಯಿ ಪಲ್ಯ ರೆಡಿ ಆಗತ್ತ.
ನೋಡ್ರಿ, ಪಲ್ಯ ರೆಡಿ ಆಗ್ಯದ ಆಲ್ಮೋಸ್ಟ್. ನಿಮ್ಮ ಮಮ್ಮಿ ಪುಲ್ಕೆ ಮಾಡ್ಲತ್ತಾಳ ನೋಡ್ರಿ.
ಕಂಡೀಷನ್ ಖರಾಬ್ ಫುಲ್, ಹಾಲತ್ ಫುಲ್ ಖರಾಬ್ ಆಗೈತೆ ಈಗ. ಈಗ ನಾವು ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್. ಈಗ ಊಟದಾಗ ನಾ ಏನು ಮಾಡೀನಿ ಅಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ ರೀ. ಮತ್ತಂದ್ರೆ ಹಾಗಲ್ಕಾಯಿ ಪಲ್ಯ ಮಾಡ್ಕೊಂಡೀನಿ ನೋಡ್ರಿ, ಏಕ್ದಮ್ ಮಸ್ತ್ ಅನ್ನತ್ತ. ಮತ್ತಂದ್ರೆ ರೈಸ್ ಅದ ರೀ, ಮತ್ತಂದ್ರೆ ಬ್ಯಾಳಿ ಸಾರು ಗರಂ ಮಾಡ್ಕೊಂಡೀನಿ. ತೊ ಈಗ ಬರ್ರಿ, ಈಗ ಊಟ ಮಾಡಮ್ರಿ. ನೋಡ್ರಿ, ಒಂದು ಮೂರು ಮಂದಿ ಕಲ್ತ್ ಕೇಸಿಂದ್ರ ಮೂವಿ ಚೆಕ್ ಮಾಡ್ಕೋತ ಕೂತಾರ, ಊಟ ಮಾಡಮ್ ಬರ್ರಿ ಅಂತಂದ್ರೆ. ಹಿಂಗದ ನೋಡ್ರಿ ನಮ್ಮ ಮನ್ಯಾಗ. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಮಿ.